ಹಾಂ ಸರ್, ನಿಮ್ಮ ಪರಿಚಯ ಮಾಡಿಕೊಂಡು ಒಂದೊಂದಾಗಿ ಪರಿಚಯ ಮಾಡಿಕೊಡಿ.
ಸರ್ ನಮಸ್ತೆ, ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತ, ಬೇಗೂರು ಶ್ರೀಕೃಷ್ಣ ಗೋಶಾಲ ಬೆಂಗಳೂರಿಂದ ಬಂದಿರೋದು. ನಾವಿಲ್ಲಿ ದೇಸಿ ತಳಿಗಳು ಒಂದು ಹತ್ತು ತಳಿ ಸದ್ಯಕ್ಕೆ ಇಲ್ಲಿ ಪ್ರದರ್ಶನಕ್ಕೆ ತಂದಿದ್ದೀವಿ. ನಮ್ಮ ಫಾರ್ಮಲ್ಲಿ ಒಂದು ಮೂವತ್ತೈದು ದೇಸಿ ತಳಿಗಳಿದೆ. ಎಮ್ಮೆಗಳಲ್ಲೂ ಒಂದು ಏಳು ದೇಸಿ ತಳಿಗಳು ನಾವು ಅಭಿವೃದ್ಧಿ ಮಾಡ್ತಾ ಇದೀವಿ. ಒಟ್ಟು ಐನೂರ ಹದಿನೈದು ಹಸುಗಳಿದೆ. ಅದ್ರಲ್ಲಿ ಕಸಾಯಖಾನೆ ಹೋಗಿರೋಂಥ ಎತ್ತುಗಳು, ಪಾಣಗಳು, ಏಜ್ ಆಗಿರೋದು, ನಾನ್ ಪ್ರೆಗ್ನೆಂಟು ಈ ಥರದ್ದು ಒಂದು ಇನ್ನೂರು ಇದೆ. ಒಟ್ಟು ನಾವು ಸೇರಿಸಿ ಒಂದು ಐನೂರು ಹಸು, ಹದಿನೈದು ಹಸು ಸಾಕ್ತೀವಿ ಪ್ರಸ್ತುತ ನಮ್ಮ ಗೋಶಾಲೆಯಲ್ಲಿ. ನೀವು ನೋಡ್ಬೋದು.
ಹಾಂ ಸರ್.
ಇದು ಮೊದಲನೇದಾಗಿ ರಾಟಿ ತಳಿ ಅಂತ, ಇದು ರಾಜಸ್ಥಾನ ಭಾಗದಲ್ಲಿ ಸಿಗುತ್ತೆ.
ಹಾಂ ಓಕೆ.
ಇದೇನು ವಿಶೇಷ ಅಂದರೆ ಇದು ನಿಮಗೆ ದಿನಕ್ಕೆ ಒಂದು ಹನ್ನೆರಡರಿಂದ ಹದಿನೆಂಟು ಲೀಟರ್ ಗಂಟ ಹಾಲು ಕೊಡುವಂಥ ತಳಿ ಇದು. ಭಾಳ ಸಾಧು ಹಸು ಇದು. ನೀವು ನೋಡ್ಬೋದು, ಕೆಚ್ಚಲು ಮುಟ್ಟಿದ್ರು ಏನೂ ಮಾಡಲ್ಲ, ಸಣ್ಣ ಮಕ್ಕಳು ಮುಟ್ರು ಏನೂ ಮಾಡಲ್ಲ ಅಂತ ವಿಶೇಷ ದೇಸಿ ತಳಿ.
ಹಾಂ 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 ಓಕೆ. ಹಾಂ
ರಾಜಸ್ಥಾನದಲ್ಲಿ ಬಿಸಿಲು ಬಂದು ಒಂದು ನಲವತ್ತೇಳರಿಂದ ನಲವತ್ತೆಂಟು ಡಿಗ್ರಿ ಬೇಸಿಗೆಯಲ್ಲಿ ಇರುತ್ತೆ.
ಹ್ಞೂ
ಚಳಿಗಾಲದಲ್ಲಿ ಒಂದು ಮೂರಿಂದ ಆರು ಡಿಗ್ರಿ ಚಳಿ ಕೂಡ ಇರುತ್ತೆ. ಅಂತ ವಾತಾವರಣಕ್ಕೆ ಹೊಂದ್ಕೊಳೋದ್ರಿಂದ ನಾವು ನಮ್ಮ ಭಾರತದಲ್ಲಿ ಯಾವ ಭಾಗದಲ್ಲಿ ಬೇಕಾದ್ರೂ ಈ ತಳಿ ಸಾಕ್ಬೋದು.
ಓಕೆ.
ಮತ್ತೆ ಫ್ಯಾಟ್ ಬಂದಿದ್ದು ನಿಮ್ಗೆ ನಾಲ್ಕೂವರೆಯಿಂದ ಐದೂವರೆ ಫ್ಯಾಟ್ ಬರುತ್ತೆ. ರೋಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಈ ಹಸುಗೆ.
ಮಾತಾಡಿ ಮಾತಾಡಿ.
ಯಾವುದೇ ರೀತಿಯ ಕಾಯಿಲೆ ಅನ್ನೋದು ಬರೋಲ್ಲ ಇದಕ್ಕೆ. ದೇಸಿ ತಳಿ ಆಗಿರೋದ್ರಿಂದ ವರ್ಷಕ್ಕೆ ನಾವು ಒಂದ್ ಎರಡು ವ್ಯಾಕ್ಸಿನ್ ಹಾಕ್ಸಿದ್ರೆ ಸಾಕು.
ಹಾಂ ಹಾಂ ಓಕೆ
ಮತ್ತೆ ಒಂದು ಹಸು ಇದ್ರೆ ನಾವು ಈಗ ಜೆರ್ಸಿ ಸಾಕೋ ಬದಲು ನಮ್ಮ ದೇಸಿ ತಳಿ ಸಾಕೋಣೋದ್ರಿಂದ ಅನುಕೂಲ ಆಗುತ್ತೆ ಸರ್. ಇದು
ಓಕೆ ಸರ್. ಓಕೆ, ಇದು ನಮ್ಮ ಒಂದು ವೆದರ್ಗೆ ಹೊಂದ್ಕೊಳ್ಳುತ್ತಾ?
ನಮ್ಮ ಭಾರತೀಯ ದೇಶ ಯಾವ ಭಾಗದಲ್ಲಿ ಬೇಕಾದ್ರೂ ಸಾಕ್ಬೋದು. ಈಗ ನಮ್ಮ ಹತ್ರ ಬಂದು ನಾಲ್ಕು ವರ್ಷ ಆಗಿದೆ ಇದು.
ಓಕೆ. ಹಾಂ ಓಕೆ
ಮೂರು ಕರು ಹಾಕಿದೆ. ಪ್ರತಿ ಸೂಲ್ಗೂ ಸೂಲಿನೂ ಹಾಲು ಇನ್ಕ್ರೀಸ್ ಆಗ್ತದೆ. ಸ್ಟಾರ್ಟಿಂಗ್ ಅಲ್ಲಿ ಹದಿನಾಲ್ಕು ಲೀಟರ್ ಕೊಟ್ಟು ಫಸ್ಟ್ನೇ ಸತಿ ಕರು ಹಾಕಿದಾಗ, ಆಮೇಲೆ ಹದಿನಾರು ಕೊಡ್ತು, ಈಗ ಹದಿನೇಳು ಲೀಟರ್ ಕೊಟ್ಟಿದೆ. ತಿರುಗಿ ಪ್ರೆಗ್ನೆಂಟ್ ಆಗಿದೆ.
ಓಕೆ ಸರ್. ಓಕೆ, ಇನ್ನ ಜಾಫ್ರಾಬಾದಿ ಎಮ್ಮೆ ಏನ್ ಸರ್ ಈಗ ಇದೆ ಇಲ್ಲಿ ಶೋ ಸ್ಟಾಪರ್ ಅಂದ್ರೆ ಇದೆ.
ಹೌದು, ನಿಜ ಸರ್, ನಿಜ.
ಇಲ್ಲಿರೋರ್ಗೆಲ್ಲ ಇವನು ಇದು ಮತ್ತೆ ಅದು ಎರಡೇ ಕಾಣೋದು.
ಹೌದೌದು, ಎಲ್ಲೋದ್ರು ಇದೆ ಸೆಲ್ಫಿ ಅಂತಾರೆ, ಇಲ್ಲ ಕಾಡಾನೆ ಅಂತಾರೆ, ಏನೋ ಒಂದು ಆನೆ ಬಂದ್ಬಿಟ್ಟಿದೆ ಅಂತಾರೆ, ನೋಡ್ಕೊಂಡು ಹೋಗ್ತಾರೆ.
ಹೌದು ಹೌದು.
ಇದೇನ್ ವಿಶೇಷ ಅಂದ್ರೆ ಆ ಇದೇನ್ ವಿಶೇಷ ಅಂದ್ರೆ ಪಂಚಕಲ್ಯಾಣಿ. ಜಾಫ್ರಾಬಾದಿನಲ್ಲಿ ಪಂಚಕಲ್ಯಾಣಿ ಬರೋದು ಬಹಳ ಅಪರೂಪ.
ಹಾ ಹಾ
ಪಂಚ ಅಂದ್ರೆ ನೋಡಿ ಐದು, ನಾಲ್ಕು ಕಾಲು, ಬಾಲ ಮತ್ತೆ ತಲೆ ಬಿಳಿ ಇರೋದ್ರಿಂದ ಪಂಚಕಲ್ಯಾಣಿ ಅಂತಾರೆ.
ಹಾ
ಈ ತಳಿ ಬರೋದು ನಿಮ್ಗೆ ಒಂದು ಐದು ಸಾವಿರ ಎಮ್ಮೆ ನಲ್ಲಿ ಯಾವ್ದೋ ಒಂದೊಂದು ಬರುತ್ತೆ.
ಹಾ
ಇದು ಬಂದು ಗುಜರಾತಲ್ಲಿ ಒಂಥರ ಅದೃಷ್ಟದ ಎಮ್ಮೆ ತರ. ಒಂದ್ ಐವತ್ತು ಎಮ್ಮೆ ನೂರ ಎಮ್ಮೆ ಡೈರಿ ಮಾಡಿದ್ದಾರೆ ಅಂದ್ರೆ ಗುಜರಾತಲ್ಲಿ ಅವರು ವಾಸ್ತು ದೋಷ ಮತ್ತೆ ದೃಷ್ಟಿ ದೋಷಕ್ಕಾಗಿ ಇದೊಂದು ಎಮ್ಮೆ ಸಾಕೋ ಅಲ್ಲಿ ವಾಡಿಕೆ.
ಓಕೆ. ಹಾ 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 ಹಾ
ಇದಕ್ಕೆ ಬಹಳ ಅಲ್ಲಿ ಡಿಮ್ಯಾಂಡ್ ಇದೆ ಈ ತಳಿಗೆ.
ಓಕೆ.
ಮತ್ತೆ ಇದು ಬಂದು ಒಂಬೈನೂರ ಐವತ್ತೈದು ಕೆಜಿ ಇದೆ ಪ್ರೆಸೆಂಟು.
ಹಾ
ಮತ್ತೆ ಇದು ಹಾಲು ಬಂದು ನಿಮ್ಗೆ ದಿನಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಲೀಟರ್ ಹಾಲು ಕೊಡುತ್ತೆ.
ಓಕೆ.
ಒನ್ ಟೈಮ್ಗೆ ಹದಿಮೂರಿಂದ ಹದಿನಾಲ್ಕು ಲೀಟರ್ ಹಾಲು ನಮ್ಮ ಹತ್ರ ಹಿಂಡ್ತಾ ಇದೆ ಪ್ರೆಸೆಂಟು.
ಹಾ ಹಾ
ಬಹಳ ನೋಡೋದಕ್ಕೆ ಮಾತ್ರ ಗಾತ್ರ ದೊಡ್ಡದು, ಜನ ಭಯ ಬೀಳ್ತಾರೆ. ಬಟ್ ನೀವು ಎಲ್ಲೇ ಮುಟ್ಟಿ ಏನೇ ಮಾಡಿ ಏನು ಮಾತಾಡಲ್ಲ ಅಂತ ಸಾಧು ಗುಣ ಇದು
ಹೌದು ಹೌದು, ಕರೆಕ್ಟು. ಇದು ಯಾವ ಪಾರ್ಲರ್ಗೆ ಹೋಗಿತ್ತು?
ಸರ್.
ಯಾವ ಪಾರ್ಲರ್ಗೆ ಹೋಗಿತ್ತು? ಇಷ್ಟು ಚೆನ್ನಾಗೈತೆ ಹೇರ್ ಸ್ಟೈಲು.
ಯಾವುದು ಹೋಗಿಲ್ಲ ಸರ್,
ಹಾ
ನೋಡೋರೆಲ್ಲ ಅದೇ ಕೇಳ್ತಾ ಇದಾರೆ.
ಹಾ
ಸೋಮವಾರದ ಮೇಲೆ ಫೋನ್ ಮಾಡಿ ಅಣ್ಣ, ಸೋಮವಾರದ ಮೇಲೆ ಮಾಡಿ.
ಇದು ಪಾರ್ಲರ್ಗೆ ಹೋಗ್ಬಿಟ್ಟು ಇಲ್ಲಿ ಇಷ್ಟು ಮಾತ್ರ ಡೈ ಹೊಡ್ಸ್ಕೊಂಡು ಕ್ಲೀನ್ ಆಗಿ ಕಲರಿಂಗ್ ಮಾಡ್ಸ್ಕೊಂಡು.
ಇಲ್ಲ ಸರ್, ಅದು ಇರೋದೇ ನ್ಯಾಚುರಲ್, ಇರೋದೇ ಹಂಗೆ.
ಹಾ,
ನೋಡಿ, ಇದು ಯಾವುದೇ ಡೈ ಇಲ್ಲ ಏನಿಲ್ಲ. ಒಳಗಡೆ ಸಹ ನೋಡಿ, ತಲೆ ಇಲ್ಲ, ತಲೆಯಲ್ಲಿ ಒಳಗಡೆ ನೋಡಿ ಸರ್.
ಕಲರಿಂಗ್ ಏನು ಇಲ್ಲ.
ಇಲ್ಲಿ ನೋಡಿ, ಇಲ್ಲೂ ಇಲ್ಲ, ಇಲ್ಲಿದ್ರೆ ಕಪ್ಪಿರ್ಬೇಕಾಯ್ತಲ್ಲ ಡೈ ಮಾಡಿದ್ರೆ.
ಸಾಕ. ಹೌದೌದು ಹೌದು ಹೌದು. ಹಾ
ಇದು ಬಂದು ಫ್ಯಾಟು ನಿಮ್ಗೆ ಏಳುವರೆಯಿಂದ ಎಂಟೂವರೆ ಫ್ಯಾಟ್ ಬರುತ್ತೆ. ಮತ್ತೆ ಬಹಳ ವರ್ಷಕ್ಕೆ ವರ್ಷ ಪೂರ್ತಿ ಹಾಲು ಕೊಡುವಂತ ಎಮ್ಮೆ ತಳಿ ಇದು. ಈಟಕ್ಕೆ ಬರೋದೇ ಹತ್ತು ತಿಂಗಳ ಮೇಲೆ, ಅಲ್ಲಿ ಗಂಟ ಹಾಲು ಕೊಡ್ತಾ ಇರತ್ತೆ.
ಹಾ
ಮತ್ತೆ ನಿಮ್ದು ಹಾಲು ಡ್ರೈ ಆಗೋಷ್ಟೊತ್ತಿಗೆ ಇದು ಒಂದು ಕಾಲಿಂದ ಒಂದೂವರೆ ವರ್ಷ ತನಕ ಹಾಲು ಕರ್ದಿರುತ್ತೆ. ರೈತರಿಗೆ ಇದೊಂಥರ ಪ್ಲಸ್ ಪಾಯಿಂಟು. ನಾವು ಎಚ್ ಎಫ್ ಜೆರ್ಸಿ ಮತ್ತೆ ನಮ್ಮ ಲೋಕಲ್ ಎಮ್ಮೆಗಳು ಕಂಪೇರ್ ಮಾಡಿದ್ರೆ ಇದು ಕಾಯಿಲೆ ಬರಲ್ಲ, ಮತ್ತೆ ಇದು ಫ್ಯಾಟು ಜಾಸ್ತಿ.
ಓಕೆ. ಹಾ ಹಾ
ಮುರ್ರಾ ಆದ್ರೆ ನಿಮ್ಗೆ ಒಂದು ಐದಾರು ತಿಂಗಳು ಹಾಲು ಕೊಡುತ್ತೆ, ಏಳನೇ ತಿಂಗಳು ಡ್ರೈ ಆಗಿರುತ್ತೆ. ಇದು ಜಾಫ್ರಾಬಾದಿ ತಳಿ ಆಗಿರೋದ್ರಿಂದ ಮಿನಿಮಮ್ ಒಂದು ವರ್ಷ ಹಿಂಡತ್ತೆ. ಅದ್ರ ಮೇಲೆ ಎಷ್ಟು ಕರ್ರು ನಮ್ ಪ್ಲಸ್ ಪಾಯಿಂಟ್. ತಿರ್ಗಿ ಮಾಮೂಲಿ ಮುರ್ರಾಗ ಏನು ಕೊಡ್ತೀರೋ ಅದೇ ಮೇವೆ.
ಈಗ ನಮ್ಮ ಎಮ್ಮೆಗಿಂತ ಡಬಲ್ ಎಮ್ಮೆ ಇದು.
ಹೌದು, ಡಬಲ್ ಮೂರು ಅಷ್ಟು ಹಾಕ್ರೆ ಊಟ ನಾರ್ಮಲ್, ಒಂದ್ ಟ್ರಿಪ್ ಭತ್ತದ ಹುಲ್ಲು ಹಾಕ್ತೀವಿ, ಸೇಮ್ ಸೇಮ್.
ನಮ್ಮ ಎಮ್ಮೆ ಹೋಲ್ಸಿದ್ರೆ ಡಬಲ್ ಸೈಜು. ಊಟ ಎಲ್ಲ ಹೆಂಗೆ ಇದಕ್ಕೆ? ಅದಕ್ಕೂ ಅದಕ್ಕೂ ಡಬಲ್ ತಿನ್ನತ್ತಾ?
ದಿನಕ್ಕೆ ಒಂದ್ ಮೂವತ್ತು ಕೆಜಿ ಹುಲ್ಲು, ಒಂದ್ ಬೆಳಗ್ಗೆ ಒಂದ್ ನಾಲ್ಕು ಕೆಜಿ, ಸಾಯಂಕಾಲ ಒಂದ್ ನಾಲ್ಕು ಕೆಜಿ ಹಿಂಡಿ ಬೂಸ ಕೊಟ್ರೆ ಸಾಕು ಎಮ್ಮೆಗೆ.
ಸೇಮ. ಹಾ ಹಾ
ಮತ್ತೆ ನಿಮ್ಗೆ ಯಾವ ಮೇಯಕ್ ಸ್ಥಳ ಇದ್ರೆ ಮೇಯ್ಕೊಂಡ್ ಕೂಡ ಬರ್ತವೆ. ಗುಜರಾತಲ್ಲಿ ಕಾಡಲ್ಲಿ ಮೇಯ್ಕೊಂಡಿರುವಂತ ಎಮ್ಮೆಗಳೇ ಇವು. ಇಲ್ಲಿ ಬಂದು ಪೋರ್ಬಂದರು, ಅಮ್ರೇಲಿ ಜಿಲ್ಲೆ ಮತ್ತೆ ಈ ಗಿರು ಆ ಪ್ರದೇಶ, ಭಾವನಗರ್ ಕಡೆ ಈ ತಳಿ ಸಿಗತ್ತೆ. ಅದು ಬಿಟ್ರೆ ಸೌತ್ ಆಫ್ರಿಕಾನಲ್ಲೂ ಸಹ ಈ ತಳಿ ಇದೆ.
ಹಾ ಹಾ
ಬಹಳ ಸ್ಪೆಷಲ್, ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ.
ಹೆಂಗಿದೆ ಸರ್? ಇದ್ರ ಹೆಸರೇನು ಓಲೆ? ನೀವು ಕಟ್ಟಿಲ್ವಾ ಹೆಸರು?
ನಾವು ಇದಕ್ಕೆ ರಾಧೆ ಅಂತ ಇಕ್ಕಿದೀವಿ. ನಮ್ ಬಲರಾಮ್ನ ಅಲ್ಲವನ,
ಹಾ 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 ಯಾರೋ ಅವನ ಹೆಸರು?
ಅವ್ನ್ ಬಲರಾಮ.
ಬಲರಾಮ.
ಹಾ ಸರ್, ಇದು ಗುಜರಾತ್ನ ಗೀರ್ ತಳಿ.
ಓಕೆ ಸರ್. ಹಾ
ಎಲ್ಲ ಗೀರ್ ಗೀರ್ ಅಂತಾರೆ ನೋಡಿ, ಆ ತರ ಕತ್ತಿನ ಕೆಳಗಡೆ ಕಿವಿಗಳು ಒಂದಕ್ಕೊಂದು ಟಚ್ ಆಗಂಗಿದ್ರೆ ಮಾತ್ರ ಪ್ಯೂರ್ ಗೀರು.
ಹಾ
ನೋಡ್ಬೋದು ನೀವು ಯಾವ ರೀತಿ ಎರಡು ಒಂದಕ್ಕೊಂದು ಅದು ಕತ್ತಿನ ಕೆಳಗಡೆ ಟಚ್ ಆಗತ್ತೆ ಅಂತ.
ಕತ್ತಿನ ಕೆಳಗಡೆ ಎರಡು ಎರಡು ಕಿವಿನೂ.
ಹಾ, ಎರಡು ಕಿವಿ ಟಚ್ ಆಗ್ಬೇಕು ಒಂದಕ್ಕೊಂದು ಕೆಳಗಡೆ, ಹಂಗಿದ್ರೆ ಮಾತ್ರ ಶುದ್ಧ ಗೀರು.
ಹಾ ಹೌದು.
ಮತ್ತೆ ಕೊಂಬು ನೋಡಿ, ಆ ತರ ಕೆಳಗಡೆ ಬರ್ಬೇಕು, ತಲೆ ಹಿಂದ್ಗಡೆ ಕುಂಬಳಕಾಯಿ ಆ ತರ ಬೆಂಡಿರ್ಬೇಕು.
ಹಾ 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 ಎಲ್ಲಿ ಎಲ್ಲಿ?
ಈ ಬೇರೆ ಕಡೆ ಗೀರ್ ಗೀರ್ ಅಂತಾರೆ, ಇದು ಕೊಂಬು ಸೀದಾ ಸೇದ ಮೇಲೆ ಬಂದಿರತ್ತೆ, ಅದು ಗಿರೇ ಅಲ್ಲ.
ಹೌದು, ಈ ತರ ಬಂದಿರ್ಬೇಕು. ಇಲ್ಲಿ ಅರ್ಧ ಮಡಕೆ.
ಆ ಅರ್ಧ ಮಡಕೆ ಈ ಕೆಳಗಡೆ ಇರೋ ಕಿವಿ ಗಂಗತೋಲ್ ಕೆಳಗಡೆ ಒಂದಕ್ಕೊಂದು ಟಚ್ ಆಗ್ಬೇಕು ನೀವು ಟಚ್ ಮಾಡಿಸಿದ್ರೆ.
ಹಾ ಹಾ ಹಾ
ಮತ್ತೆ ಎಲೆ ನೋಡಿ, ಇದು ಮಾವಿನ ಎಲೆ ಹೆಂಗೆ ಸುರ್ಲಿ ಸುರ್ಲಿ ಇರುತ್ತೆ, ಆ ರೀತಿ ರೊಟೇಟ್ ಇದ್ರೇನೆ ಶುದ್ಧ ಗೀರು.
ಹೌದು, ಶುದ್ಧಗಿರು.
ಗೀರು ಯಾವ ರೀತಿ ಕಂಡುಹಿಡಿಬೋದು ಅಂದ್ರೆ ನಾನು ಸಿಂಪಲ್ ಆಗಿ ಹೇಳ್ಕೊಟ್ಟಿದ್ದೀನಿ, ರೈತರಿಗೆ ಗೊತ್ತಾಗ್ಲಿ ಅಂತ. ಎಲ್ಲ ಪಾಪ ಗೀರ್ ಗೀರ್ ಅಂತ ಮೋಸ ಹೋಗ್ತಾ ಇದಾರೆ.
ಹಾ ಹಾ
ನಿಜವಾದ ಗೀರು ಅಂದ್ರೆ ದಿನಕ್ಕೆ ಹನ್ನೆರಡರಿಂದ ಇಪ್ಪತ್ತು ಲೀಟರ್ ಹಾಲು ಕೊಡತ್ತೆ.
ಓಕೆ.
ನಾನು ಈ ತಗೊಂಬಂದಿರೋದು ಗೊಂಡಾಲಲ್ಲಿ ರಮೇಶ್ ರೂಪಾನಿ ಅಂತ, ಅವರು ಇವತ್ತು ವಿಶ್ವ ಪ್ರಸಿದ್ಧರು ಗಿರ್ ತಳಿನಲ್ಲಿ.
ಹಾ ಹಾ ಓಕೆ.
ಒಂದು ಗಿರ್ ಹಸುವಿಂದ ಇವತ್ತು ಇನ್ನೂರೈವತ್ತು ಗಿರ್ ಹಸು ಮಾಡಿದ್ದಾರೆ. ಮೋದಿಜಿ ಹತ್ರ ಹತ್ತು ಕೋಟಿ ತಗೊಂಡು ಅವಾರ್ಡ್ ತಗೊಂಡಿದ್ದಾರೆ. ಗಿರಲ್ಲಿ ಅವರು ಒಂದು ಏನಿಲ್ಲ ಅಂದ್ರೆ ಕನಿಷ್ಠ ಒಂದು ಮುನ್ನೂರು ಪ್ರಾಡಕ್ಟ್ ಮಾಡ್ತಾ ಇದಾರೆ.
ಹಾ ಹಾ
ಅವ್ರ ಹತ್ರ ತುಪ್ಪನೇ ಮೂರು ಲಕ್ಷ ರೂಪಾಯಿ ತುಪ್ಪ ಇದೆ ಗಿರ್ ಹಸುನಲ್ಲಿ.
ಹಾ ಸರ್.
ಆ ರೀತಿ ಅಂತ ವಿಶೇಷವಾದ ಗುಣಲಕ್ಷಣವುಳ್ಳ ಗಿರ್ ತಳಿ ಇದು. ಇದನ್ನ ಇದ್ರ ತಾಯಿ ಬಂದು ಇಪ್ಪತ್ತಾರು ಲೀಟರ್ ಹಾಲು ಕರೀತಾ ಇದೆ. ನಾವು ಬ್ರೀಡ್ ಮಾಡೋಣ ಅಂದ್ಬಿಟ್ಟು ನಾನು ಅವ್ರ ಹತ್ರ ಒಂದು ಹದಿನೈದು ದಿನ ಅದ್ರ ಬಗ್ಗೆ ಗಿರ್ ಬಗ್ಗೆ ತಿಳ್ಕೊಂಡು ಅದ್ರಲ್ಲಿ ತಂದು ಇರೋದು ರೈತರಿಗೆ ಇದು ಅನುಕೂಲ ಆಗಲಿ. ಬಂದು ಯಾರು ಗೀರ್ ಹಸುಗಳಿರೋರು ಬಂದು ಕ್ರಾಸಿಂಗ್ ಮಾಡಿಸ್ಕೊಂಡು ಹೋಗಿ, ನಿಮ್ಮಲ್ಲೂ ಒಳ್ಳೆ ಉತ್ಕೃಷ್ಟ ತಳಿ ಅಭಿವೃದ್ಧಿ ಮಾಡಿ ಮತ್ತು ಹಾಲು ಕೊಡುವಂಥ ಗೀರ್ ತಳಿ. ಇದ್ರ ತಾಯಿ ಇಪ್ಪತ್ತಾರು ಲೀಟರ್ ಕೊಡೋದ್ರಿಂದ ನೀವು ಕ್ರಾಸ್ ಮಾಡಿಸ್ಕೊಂಡ್ರು ನಿಮಗೂ ಪ್ಲಸ್ ಪಾಯಿಂಟ್.
ಬೇಗೂರಲ್ಲಿ ಇರ್ತಾಳೆ ಇವಳು.
ನಮ್ಮ ಬೇಗೂರಲ್ಲಿ ನಮ್ಮ ಫಾರ್ಮಲ್ಲಿ ಇರುತ್ತೆ. ನೀವು ಯಾವಾಗ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ಯಾವ ತಳಿ ಬೇಕಾದ್ರೂ ನಾವು ತರಿಸ್ಕೊಡ್ತೀವಿ. ನಮ್ಮಲ್ಲಿರೋದೇ ಬಂದು ಕೊಡಿ ಕೊಡಿ ಅಂತ ಕೇಳಬೇಡಿ, ನಮ್ಗೆ ಕೊಡೋಕ್ಕಾಗಲ್ಲ. ನಾವು ತಳಿ ಅಭಿವೃದ್ಧಿ ಮಾಡ್ತಾ ಇದೀವಿ.
ಹಾಂ ಹಾಂ ಓಕೆ.
ನೀವು ಯಾವ ರೀತಿ ತೋರಿಸಿದ್ರು ನಾವು ಯಾರ ಹತ್ರ ತಂದಿದ್ದೀವೋ ಬೇಕಾದ್ರೆ ನಿಮ್ಮನ್ನೇ ಕರ್ಕೊಂಡು ಹೋಗ್ತೀವಿ, ಅಥವಾ ನಾವು ಬರೋಕ್ಕಾಗಲ್ಲ ಸರ್ ನೀವೇ ತಂದು ಕೊಡಿ ಅಂದ್ರೂ ನಾವು ತಂದು ಕೊಡ್ತೀವಿ.
ಹಾಂ ಹಾಂ ಓಕೆ ಸರ್, ಓಕೆ.
ನೀವು ಡೈರೆಕ್ಟಾಗಿ ನಮ್ಮ ಫಾರ್ಮ್ ವಿಸಿಟ್ ಮಾಡ್ಬೋದು. ಮತ್ತೆ ಉಚಿತ ಮಾಹಿತಿ ಕೊಡ್ತೀವಿ ನಿಮಗೆ ಯಾವ ತಳಿ ಬಗ್ಗೆ ಏನು ಇದು ಮಾಡಬೇಕು ಅಂತ.
ಕೇಳಿ ಕೇಳಿ.
ಹೇಳಿ ಅಣ್ಣ. ಪಾಕಿಸ್ತಾನದಿಂದ ತರಿಸಿರುವಂಥ ತಾರ್ ಪಾರ್ಕರ್ ತಳಿ ನೋಡ್ಬೋದು ನೀವು ಯಾವ ರೀತಿ ಇದು ಕೆಚ್ಚಲು ಆರ್ಡರ್ ಇದೆ ಅಂತ.
ತಾರ್ ಪಾರ್ಕರ್.
ಒಂದು ಟೈಮ್ಗೆ ಎಂಟು ಲೀಟರ್ ಹಾಲು ಕರೀತಾಳೆ.
ಹಾಂ ಹಾಂ
ದಿನಕ್ಕೆ ಹದಿನೈದರಿಂದ ಹದಿನಾರು ಲೀಟರ್ ಕೊಡುವಂಥ ಕೆಪಾಸಿಟಿ ಇರುವಂಥ ನಮ್ಮ ಭಾರತ ದೇಶಿ ತಳಿ.
ಓಕೆ.
ನಾನು ಏನಕ್ಕೆ ಪಾಕಿಸ್ತಾನದಿಂದ ತಂದೆ ಅಂದರೆ ಪ್ಯೂರ್ ಬ್ರೀಡ್ ಇಲ್ಲಿ ನಮ್ಮ ಹತ್ರನೂ ತಳಿ ಮಾಡೋಣ ಅಂತ ತಂದಿದ್ದು. ರಾಜಸ್ಥಾನದಲ್ಲೇ ಇವತ್ತು ತಾರ್ ಮರುಭೂಮಿನಲ್ಲಿರುವಂಥ ತಳಿಗೆ ತಾರ್ ಪಾರ್ಕರ್ ಅಂತಾರೆ. ನಮ್ಮ ದೇಶ ವಿಭಜನೆ ಆದಾಗ ಪಾಕಿಸ್ತಾನಕ್ಕೆ ಹೋಗಿದೆ ಅಷ್ಟೇ, ದುರದೃಷ್ಟವಶಾತ್ ಬೇರೆ ಏನಿಲ್ಲ. ಈ ಥರ ತಳಿ ರಾಜಸ್ಥಾನದಲ್ಲಿ ಸಿಗೋದ್ರಿಂದ ಇಷ್ಟು ಶುದ್ಧತೆ ಇಲ್ಲ. ಇದು ನೋಡಿಬೋದು ನೀವು ಯಾವ ರೀತಿ ಭುಜ ಗೋಪುರ ಇದೆ ಅಂತ.
ಹಾಂ
ಇದೇನು ಸ್ಪೆಷಲ್ ಅಂದ್ರೆ ತಾರ್ ಮರುಭೂಮಿನಲ್ಲಿ ಬೇಸಿಗೆಗಾಲದಲ್ಲಿ ಐವತ್ತರಿಂದ ಐವತ್ತೆರಡು ಡಿಗ್ರಿ ನಲವತ್ತೈದು ಡಿಗ್ರಿ ಮೇಲೆ ಇರುತ್ತೆ.
ಓಕೆ.
ಚಳಿಗಾಲದಲ್ಲಿ ಎರಡರಿಂದ ಮೂರು ಡಿಗ್ರಿ ಬರುತ್ತೆ ತಾರ್ ಮರುಭೂಮಿನಲ್ಲಿ. ಅಂತ ಪ್ರದೇಶದಲ್ಲಿ ದಿನಕ್ಕೆ ಮೂವತ್ತರಿಂದ ನಲ್ವತ್ತು ಕಿಲೋಮೀಟರ್ ವಾಕಿಂಗ್ ಮಾಡ್ಕೊಂಡು ಗ್ರೇಜಿಂಗ್ ಮಾಡ್ಕೊಂಡು ಇರೋ ಮರುಭೂಮಿನ ಅಲ್ಲಲ್ಲಿ ಹುಲ್ ತಿನ್ಕೊಂಡು ದಿನಕ್ಕೆ ಹದಿನೈದು ಲೀಟರ್ ಕೊಡ್ತದೆ.
ಹಾಂ ಹಾಲು
ಅಂಥದ್ರಲ್ಲಿ ಅದ ಅಲ್ಲದೆ ಇದಕ್ಕೆ ರೋಗ ನಿರೋಧಕ ಶಕ್ತಿ ಯಥೇಚ್ಛವಾಗಿದೆ, ಕಾಯಿಲೆ ಬರಲ್ಲ.
ಹೆಚ್ಚಿರುತ್ತೆ. ಓಕೆ.
ಫ್ಯಾಟ್ ಬಂದು ಐದರಿಂದ ಆರು ಪರ್ಸೆಂಟ್ ಫ್ಯಾಟ್ ಬರುತ್ತೆ. ಹಾಲು ಅಷ್ಟೇ ಲೈಟಾಗಿ ಬಾದಾಮಿ ಯೆಲ್ಲೋ ಕಲರ್ ತರ ಬರುತ್ತೆ.
ಓಹೋ ಓಕೆ.
ಅಷ್ಟೊಂದು ಸ್ಪೆಷಲ್ ಇದು, ಬಹಳ ವಿಶೇಷ. ನೋಡ್ಬೋದು ತಾರ್ ಪಾರ್ಕರ್ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ಭುಜ ನೋಡಿ, ಒಳ್ಳೆ ಯಾರಾದ್ರೂ ಬಂದವರೆಲ್ಲ ಏನಪ್ಪ ನಂದಿ ಬಂದ್ಬಿಟ್ಟಿದೆ, ಕೋಣ ಬಂದಿದೆ ಅಂತಾರೆ.
ಹೌದು ಹೌದು ಹೌದು,
ಬಟ್ ಅದು ಕೆಚ್ಚಲ್ ನೋಡ್ರೇನೆ ಇದು ಹಸು ನಿಮ್ಗೆ ಗೊತ್ತಾಗುತ್ತೆ ಸರ್.
ಕರೆಕ್ಟು.
ಮೈ ನೋಡ್ಬೋದು ನೋಡಿ ಯಾವ ರೀತಿ ಇದೆ. ನಾನು ತಂದು ಮೂರುವರೆ ವರ್ಷ ಆಯ್ತು. ಒಳ್ಳೆ ಹಾಲಿನ ಇಳುವರಿ ತಳಿ ಅದು.
ಹಾಂ ಸರ್. ಹಾಂ ಸರ್, ಇದು ಯಾವ ಕರು?
ಅದರದೇ ಸರ್ ಕರು, ಇದ್ರದ್ದೇ ಇದ್ರದ್ದು ಹದಿನೈದು ದಿನ ಆಗಿದೆ ಕರು ಹಾಕಿ.
ಇದ್ರದೇ. ಏನು ತಾರ್ ಪಾರ್ಕ್ ಇರೋ
ತಾರ್ ಪಾರ್ಕರ್ ಇದು ಬ್ರೌನ್ ಕಲರ್ ಬಂದಿದೆ, ಬ್ರೌನ್ ಕಲರ್ ಬಂದಿದೆ, ತಾಯಿ ಕಲರ್ ಬಂದಿಲ್ಲ ಅಷ್ಟೇ.
ಬ್ರೌನ್ ಕಲರಾ? ಓಕೆ.
ಇದು
ಹಾಂ ಹಾಂ ಹಾಂ.
ಇದು ಪುಂಗನೂರು.
ಅಂದ್ರೆ ನೀವು ಹೀಟ್ ಕೊಡ್ಸಿರೋದು ನ್ಯಾಚುರಲ್ ಆಗಿ?
ನಮ್ಮ ಹತ್ರ ನಮ್ಮ ಹತ್ರ ಸೆಮೆನ್ ಇದೆ, ಸೆಮೆನ್ ಹಾಕ್ತೀವಿ.
ಸೆಮನ್ Semen. Okay.
ಈಗ ಇನ್ನೊಂದು ವರ್ಷಕ್ಕೆ ಬುಲ್ ರೆಡಿ ಆಗತ್ತೆ, ಇದೇ ತಳಿ ಇದೆ.
ಹಾಂ ಹಾಂ ಹಾಂ.
ಇದ್ರ ಮಗನೇ ಇದ್ದಾನೆ ಫಸ್ಟ್ನೇ ಸೋಲ್ದು, ಈಗಿನ ಒಂದು ಮುಕ್ಕಾಲು ವರ್ಷ, ಬರೋ ವರ್ಷಕ್ಕೆ ರೆಡಿ ಆಗತ್ತೆ.
ಓಕೆ, ಸರಿ ಸರ್.
ಇದು ಬಂದು ನೋಡಿ ಪುಂಗನೂರು.
ಪುಂಗನೂರು.
ಪುಂಗನೂರು ಸ್ಪೆಷಲ್ ಏನು ಅಂದ್ರೆ ಇವತ್ತು ಯಾರಿಗೂ ಗೊತ್ತಿದೆ, ಮೋದಿಜಿ ಹಸು ಅಂತಾರೆ ಕೆಲವರು. ಇದೇನು ಸ್ಪೆಷಲ್ ಅಂದ್ರೆ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಮದನಪಲ್ಲಿ ಪಕ್ಕದಲ್ಲಿ ಪುಂಗನೂರು ಅಂತ ಊರಿದೆ.
ಹ್ಞೂ
ಆ ಊರಲ್ಲಿ ಇರೋದ್ರಿಂದ ತಳಿ ಪುಂಗನೂರು ತಳಿ ಅಂತಾರೆ. ವಿಷ್ಣು ತಪಸ್ಕುತ ಹುತ್ತದಲ್ಲಿ ಕೊಟ್ಟಿರುವಂತ ತಳಿ ಪುಂಗನೂರು ತಳಿ ಹಸು.
ಓಕೆ
ಆದ್ರಿಂದ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಇದ್ರದೇ ಹಾಲು ಮತ್ತೆ ತುಪ್ಪ ಪ್ರತಿ ಶುಕ್ರವಾರ ಅಭಿಷೇಕ ಮಾಡ್ತಾ ಇದಾರೆ.
Okay.
Tirupati T T D ಅವರು ಒಂದ್ ಇನ್ನೂರ ಐವತ್ತು ಹಸು ಸಾಕಿದ್ದಾರೆ ಈ ತಳಿ.
ಹಾಂ ಹಾಂ.
ಇವತ್ತು ಇಡೀ ಭಾರತದಲ್ಲಿ ಕೇವಲ ಎರಡ್ ಸಾವಿರ ಹಸುಗನ ಎರಡ್ ಸಾವಿರ ಹಸುಗನ ಕಡಿಮೆ ಇರುವಂತ ತಳಿ ಇವು ಪುಂಗನೂರು ತಳಿ. ಮುಟ್ಬೇಡಿ, ಅದು ಸ್ವಲ್ಪ ಜನ ಮುಟ್ಸಲ್ಲ, ಹೊಸಬ್ರು ನಂಬಲ್ಲ ಅಷ್ಟು ಬೇಗ.
ಇದು ಯಾವ ರೀತಿ ಗುಣಲಕ್ಷಣ ಇವತ್ತು ಪುಂಗನೂರು ತಳಿ ಅಂದ್ರೆ ಸುಮಾರು ರೈತರು ಮೋಸ ಹೋಗ್ತಾ ಇದಾರೆ. ಯಾವ ರೀತಿ ಇರ್ಬೇಕು ಅಂದ್ರೆ ನೋಡಿ, ಬಾಲ ನೋಡಿ ಯಾವ ರೀತಿ ಕೆಳಗಡೆ ಜೋತ್ ಬಿದ್ದಿದೆ.
ಹಾ, ಕೆಳಗ್ ಟಚ್ ಆಗ್ತೈತೆ.
ನೆಲಕ್ಕೆ ಒಂದ್ ನೆಲಕ್ಕೆ ಎರಡು ಎರಡ್ ಮೂರ್ ಅಂಗ್ಲ ಕಂಪಲ್ಸರಿ ಟಚ್ ಆಗ್ಬೇಕು.
ಓಕೆ.
ಕತ್ತಿನ ಕೆಳಗಡೆ ಗಂಗತೋಲ್ ಆರ್ ಇಂಚ್ ಇರ್ಬೇಕು.
ಹಾ ಹಾ.
ಈ ತರ ಉದ್ದುದ್ದಲ್ಲಿ ಅಂತ ಆರ್ ಅಡಿ ಇರ್ಬೇಕು.
ಓಹೋ,
ಉದ್ದ ಮೂರು ಅಡಿಯಿಂದ ಕೆಳಗಡೆ ಇರ್ಬೇಕು.
ಲೆಂತ್ ಆರೂವರೆ ಅಡಿ ಇದೆಯಾ?
ಆರ್ ಅಡಿ ಇದೆ. ನೀವು ಕೈ ಒಂದು ಬಾರಿ ಇಟ್ಟು ನೋಡಿ, ಟಚ್ ಆಗಲ್ಲ ಇಲ್ಲಿಂದ ಅಲ್ಲಿಗೆ.
ಲೆಂತ್ ಆರು ಅಡಿ ಇದೆ, ಹೈಟ್ ಮಾತ್ರ ಮೂರು ಅಡಿಗಿಂತ
ಹೌದು, ಉದ್ದ ಮೂರ್ ಅಡಿಗನ ಡೌನ್ ಇರ್ಬೇಕು. ಆಗಿದ್ರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಗೀರ್ ಅಂತ. ನೀವು ಯಾರನ್ನ ಕೇಳಂಗಿಲ್ಲ, ಡೌಟೇ ಇಲ್ಲ.
ಎಷ್ಟಿದು? ಎಷ್ಟು ಇಂಚ್ ಇದೆ ಇದು?
ರೈಟ್ ಟಿಕ್ ಮಾಡ್ಕೊಳ್ಳಿ. ಯಾವ್ದು ಇಂಚಿಲ್ಲ ಇದೆ, ಎಕ್ಸಾಕ್ಟ್ ಮೂರ್ ಅಡಿಗೆ ಒಂದ್ ಇಂಚ್ ಕಡಿಮೆ ಇದೆ.
ಇಂಚು ಮೂರು ಅಡಿ ಒಂದ್ ಇಂಚ್ ಕಮ್ಮಿ. ಓಕೆ,
ಬಾಲ ನೋಡಿ, ನೀವು ಹಿಂದ್ಗಡೆಯಿಂದ ಹೋಗಿ ಬಾಲ ಕವರ್ ಮಾಡಿ.
ಈಗ ನೋಡಿ ಅದು ಟಚ್ ಮಾಡು ಅಂತ ಬಂತು
ಇಲ್ಲ, ಅದು ಹೊಸಬ್ರನ್ನ ಅಷ್ಟು ಬೇಗ ನಂಬಲ್ಲ ಅಣ್ಣ, ಪಾಪ ಅದೊಂದು ಸ್ವಲ್ಪ ಜನಗಳ ಬಗ್ಗೆ ಬೆದರಿ
ನೋಡಿ, ಟಚ್ ಮಾಡು ಅಂತ ಬಂದಿದ್ದು. ಹೊಸಬ್ರು ನಂಬಲ್ಲ ಅಂತ ನನ್ನೇ ನಂಬಿಡ್ತು ಇವಾಗ.
ಏನೋ ಒಳ್ಳೆ ಒಳ್ಳೇದಾಗ್ಲಿ. ಬಾಲ ನೋಡಿ ಅಣ್ಣ, ಗೊತ್ತಾಗತ್ತೆ. ಈ ತರ ಹಸು ಎರಡ್ ಸಾವಿರ ಹಸುಗನ ಕಡಿಮೆ ಇದೆ. ಇವಾಗ ಇದಕ್ಕೆ ಬೆಲೆ ಡಿಮ್ಯಾಂಡ್ ಆಗ್ಬಿಟ್ಟಿದೆ ಅಂದ್ಬಿಟ್ಟು ಆಂಧ್ರ ಪ್ರದೇಶದಲ್ಲಿ ದೊಡ್ಡ ದಂಧೆ ಮಾಡ್ತಾ ಇದಾರೆ.
ಹಾ
ಒಂಗೋಲ್ ಹಸುಗೆಲ್ಲ ಸೆಮೆನ್ಗಳು ಹಾಕೊಂಡು ಈ ತರ ಕರುಗಳು ಇಡ್ಸ್ಕೊಂಡು.
ಹೌದು. ಈಗ ಪ್ರೈಸ್ ಎಷ್ಟು ಇದ್ರದ್ದು?
ನಾನ್ ತಂದಿರೋದು ಇದು ಐದು ಲಕ್ಷಕ್ಕೆ ತಂದಿರೋದು, ಬಿತ್ತನೆಗೆ ಹಾಕಿ ತಂದಿದ್ದೀನಿ, ರೈತರಿಗೆ ಅನುಕೂಲ ಆಗ್ಲಿ ಅಂತ.
ಹಾ,
ಯಾರ ಹತ್ರ ಪುಂಗನೂರು ಹಸುಗಳು ಇರೋರು ಬಂದು ನಮ್ಮ ಹತ್ರ ನೋಡಿ ಡೈರೆಕ್ಟ್ ಬೆಲೆ ಬೆಲೆ ಇದೆ.
ಪುಂಗನೂರಿಗೆ ಲಕ್ಷಾಂತರ ರೂಪಾಯಿ ಇದಿದ್ಯಾ?
ಪ್ಯೂರ್ ಇರೋದು ನೋಡಿ, ನಮ್ಮ ವೈಟ್ ಹಸುಗೆ ಐದು ಲಕ್ಷಕ್ಕೆ ಕೇಳಿದಾರೆ.
ಬೆಲೆ ಇದೆ. ಹಾ,
ಇದು ನೋಡಿ, ಇದು ಸ್ವರ್ಣ ಕಪಿಲ, ಇಡೀ ಇಂಡಿಯಾನಲ್ಲೇ ಅಷ್ಟೇ ಇರೋದು, ಅದ್ರಲ್ಲಿ ನಮ್ಮಲ್ಲಿ ಒಂದಿದೆ
ಸ್ವರ್ಣ ಕಪಿಲ ಮಲೆನಾಡು ಗಿಡ್ಡ.
ಪುಂಗನೂರಲ್ಲಿ ಸ್ವರ್ಣ ಕಪಿಲ.
ಪುಂಗನೂರಲ್ಲೂ ಸ್ವರ್ಣ ಕಪಿಲ ಇದೆಯಾ?
ಹೌದು ನೋಡಿ, ಅದ್ರ ಕೊಂಬು ನೋಡಿ, ಕಾಲು ಉಗುರು ನೋಡಿ, ಕಣ್ಣಿನ ರೆಪ್ಪೆ ನೋಡಿ, ಮೂತಿ ಬಣ್ಣ ನೋಡಿ, ಮೂತಿ ಬಣ್ಣ ನೋಡಿ. ಇದು ನೋಡಿ, ಬೇರೆ ಅದಾರೆ ಕಪ್ಪಿರುತ್ತೆ, ಅದಕ್ಕೆ ನೋಡಿ ಸ್ಕಿನ್ ಕಲರ್ ಏನಿದೆ ಅದೇ ಇದೆ.
ಹೌದೌದು. ಹಾ ಹೌದು.
ಕೊಂಬು ನೋಡಿ, ಎರಡು ಕಡೆ ನೋಡಿ ಏನ್ ಬಣ್ಣ ಇದೆ ಅದೇ ಇದೆ. ಕಾಲಲ್ಲಿ ಉಗುರು ನೋಡಿ, ನಾಲ್ಕು ಕಾಲು ಉಗುರು ನೋಡಿ ಬೇಕಾದ್ರೆ.
ಹಾ
ಪ್ಯೂರ್ ಸ್ವರ್ಣ ಕಪಿಲ ಯಾವ ರೀತಿ ಅಂದ್ರೆ ಈ ರೀತಿ ಇರ್ಬೇಕು.
ಹೌದು, ನಾನ್ ಮಲೆನಾಡು ಗಿಡದಲ್ಲಿ ಮಾತ್ರ ಸ್ವರ್ಣ ಕಪಿಲ ನೋಡಿದ್ದೆ.
ಇಲ್ಲ, ಪ್ರತಿಯೊಂದು ದೇಶಿ ತಳಿನಲ್ಲೂ ಬರುತ್ತೆ. ಬಟ್ ಹೌದೌದೌದು, ಯಾವ್ದೋ ಒಂದ್ ಲಕ್ಷಕ್ಕೆ ಐವತ್ ಸಾವಿರ ವರ್ಷಕ್ಕೆ ಒಂದ್ ಬರುತ್ತೆ, ಪ್ರತಿಯೊಂದು ತಳಿನಲ್ಲೂ ಇದಾವೆ.
ಸ್ವರ್ಣ ಕಪಿಲ. ಹಾ, ಓಕೆ.
ಬಹಳ ಅಪರೂಪ.
ಅಂದ್ರೆ ಮಲೆನಾಡು ಗಿಡ್ಡಕ್ಕೆ ಮಾತ್ರ ಸೀಮಿತ ಅಲ್ಲ ಸ್ವರ್ಣ ಕಪಿಲ.
ಇಲ್ಲ ಇಲ್ಲ ಸರ್, ನಮ್ಮ ಹತ್ರ ಬರ್ಬೋದು ನೀವು. ನಮ್ಮ ಸಾಯಿವಲಲ್ಲೂ ಸ್ವರ್ಣ ಕಪಿಲ ಇದೆ, ಗಿರಲ್ಲೂ ಇದೆ ನನ್ನ ಹತ್ರ ಇರೋದ್ರಲ್ಲಿ. ಈಗ ಪುಂಗ್ನೂರಲ್ಲೂ ಇದೆ.
ಯಾಕೆ ಗುಜ್ಜೋದ್ ಯಾಕೆ ನೀನು? ಹಾ ಹಾ ಗುಜ್ಜೋದ್ ಯಾಕೆ ಹೇಳು?
ಏ ರುದ್ರ, ಸುಮ್ಮನೆ ಇರೋ ಯಾಕೋ
ನಮ್ಮೂರಿಗೆ ಬಂದಿದ್ಯಾ ನೀನು ಮಂಡ್ಯಗೆ? ನಮ್ಮಡ್ಡ ಇದು, ಗುದ್ದಿಯಂಗಿಲ್ಲ.
ಅಣ್ಣ, ಇದು ನಾಲ್ಕು ಲಕ್ಷ ಆಗ್ತದ ಅಣ್ಣ.
ಆಯ್ತು ಹೋಗು.
ಪ್ಯೂರ್ ಬ್ರೀಡ್ ಸಿಗಲ್ಲ, ಲೋಕಲ್ ಸಿಗ್ಬೋದು. ಸ್ವರ್ಣ ಕಪಿಲ ಕವರ್ ಮಾಡ್ದಲ್ಲ, ನೀವು ಹೇಳಿದ್ರಲ್ಲ ತಗೊಳ್ಳಿ ಅಂತ.
ಇನ್ನಪ್ಪು ಸ್ವರ್ಣ ಕಪಿಲ ಕವರ್ ಆಯ್ತಲ್ಲ ಅದು? ಅದಾಯ್ತು.
ಇದು ಪುಂಗನೂರು ಹಸು ನಮ್ದು, ಮೂರ್ ತಿಂಗಳು ಪ್ರೆಗ್ನೆಂಟ್ ಆಗಿದೆ.
ಹಾ ಹಾ ಹಾ. ಏನ್ ಪ್ರಯ?
ಇದು ಈಗ ಮೂರು ವರ್ಷ ಅಣ್ಣ.
ಮೂರು ವರ್ಷ.
ಇದು ನಮ್ಮ ಉತ್ತರ ಕರ್ನಾಟಕದ ಪ್ರಸಿದ್ಧ ಕಿಲಾರಿ ಓಡಿ ಓರಿ.
ಕಿಲಾರಿ.
ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ನಾವೇನು ಹಳ್ಳಿಕಾರ್ ಓರಿ ಅಂತೀರಾ, ಆ ಕಡೆ ಉತ್ತರ ಕರ್ನಾಟಕದಲ್ಲಿ ಮನೆ ಈ ತರದೊಂದು ಬಿತ್ತನೆ ಓರಿ ಇಪ್ಪತ್ತೆರಡು ಲಕ್ಷಕ್ಕೆ ಸೇಲ್ ಆಗಿದೆ ಜಾತ್ರೆನಲ್ಲಿ.
ಹ್ಮ್ ಹ್ಮ್. ಓಕೆ ಓಕೆ.
ಅಷ್ಟೊಂದು ಫೇಮಸ್. ಇಲ್ಲ ಅಲ್ಲಿ ಜಟ್ಕ ಹಾಕಿದ್ರೆ ರೇಸ್ಕ ಮತ್ತೆ ವ್ಯವಸಾಯಕ್ಕೆ ಅಲ್ಲಿ ಕಪ್ಪು ಮಣ್ಣಿರೋದ್ರಿಂದ ಬಹಳ ಯೋಗ್ಯ ತಳಿ ಇದು.
ಹಾ ಹಾ ಹಾ.
ದಿನಕ್ಕೆ ಹನ್ನೆರಡರಿಂದ ಹದಿನಾರು ಗಂಟೆ ಸತತವಾಗಿ ವ್ಯವಸಾಯ ಮಾಡುವಂತ ತಳಿ ಇದು.
ಓಕೆ.
ಇದು ನಮ್ಮ ಮಹಾರಾಷ್ಟ್ರದ ಪ್ರಸಿದ್ಧ ಡಾಂಗಿ ತಳಿ.
ಡಾಂಗಿ.
ಡಾಂಗಿ ತಳಿ ಕರಿ ಚಿರತೆ ಅಂತೀರಾ ಅಥವಾ ಕೆಲವರು ಜೀಬ್ರಾ ಅಂತಾರ.
ಹಾ ಹಾ ಹಾ
ಇದ್ರ ಕಲರ್ ನೋಡಿ, ಇದೇನ್ ವಿಶೇಷ ಅಂದ್ರೆ ಇದ್ರ ಹಾಲಲ್ಲಿ ಸ್ಮೆಲ್ ಪರಿಮಳ ಸೆಂಟ್ ಹೊಡೆದಂಗೆ ವಾಸನೆ ಬರುತ್ತೆ.
ಓಕೆ.
ನಮ್ಮ ದೇಶಿ ತಳಿನಲ್ಲಿ ಯಾವ್ದಾದ್ರು ಸುವಾಸನೆಯುಕ್ತವಾದ ಹಾಲು ಯಾವ್ದಾದ್ರು ಇದೆ ಅಂದ್ರೆ ಡಾಂಗಿ ತಳಿ. ಇದು ಬಂದು ಮಹಾರಾಷ್ಟ್ರದಲ್ಲಿ ಡಾಂಗಿ ಜನಾಂಗದವ್ರು ಸಾಕೋದು, ಗುಡ್ಡಗಾಡಲ್ಲಿರ್ತದೆ.
ಓಹೋ. ಹಾ.
ಎಂಥ ಮಳೆ ಗಾಳಿ ಚಳಿ ಎಲ್ಲದಕ್ಕೂ ಹೊಂದ್ಕೊಳೋ ತಳಿ, ಕಾಯಿಲೆ ಅನ್ನೋದು ಬರಲ್ಲ. ಇದು ಡ್ಯೂಯಲ್ ಪರ್ಪಸ್ ಅಂದ್ರೆ ಮಲ್ಟಿ ಪರ್ಪಸ್, ವ್ಯವಸಾಯಕ್ಕೂ ಹೋಗುತ್ತೆ, ಹಾಲಿಗೂ ಹೋಗುತ್ತೆ. ಎರಡು ಜೊತೆ ಹೋರಿ ಮಾಡ್ರೆ ನಾವು ಎತ್ತಿನ ಗಾಡಿಗೂ ಹಾಕ್ಬೋದು, ಮನೆಗೆ ಹಾಲ್ಗೂ ಕರ್ಕೊಬೋದು. ಆ ಥರ ಒಂದು ತಳಿ ಇದು. ಹೊರ ಕೊಡಲ್ಲ ಅಣ್ಣ, ಸಿಗಲ್ಲ. ಹಾಲು ಕುಡಿತಾ ಇರ್ತಾವಲ್ಲ, ಎಲ್ಲಿ ಕೊಡ್ತಾರೆ?
ಎಷ್ಟು ಲೀಟರ್ ಹಾಲು ಕೊಡುತ್ತೆ ಇದು?
ಈ ದಿನಕ್ಕೆ ಐದರಿಂದ ಆರೂವರೆ ಲೀಟರ್ ಕೊಡತ್ತೆ ಅಣ್ಣ.
ಓಕೆ, ಅಂದ್ರೆ ಜಾಸ್ತಿನೇ ಕೊಡುತ್ತೆ ನಮ್ಮ ಹಳ್ಳಿ ಕಾರ್ಗೆ ಹೋಲ್ಸಿದ್ರೆ.
ಹಳ್ಳಿ ಕಾರ್ ಕೊಡ್ತಾರೆ ಜಾಸ್ತಿ. ಒಂದು ಟೈಮ್ ಕೆಲವು ನಾಲ್ಕು ಲೀಟರ್ ಐದು ಲೀಟರ್ ಕೊಡೋದಿದೆ. ಇದು ನಮ್ಮ ಬಿತ್ತನೆವರಿ, ಇದು ಮನೇಲಿದೆ ಹಸು, ತಂದಿಲ್ಲ ಇಲ್ಲಿ.
ಇದು ಓರಿ. ಹಾ, ಹಸು ತಂದಿಲ್ಲ.
ಜಾಗ ಜಾಗ ಸ್ಥಳಾವಕಾಶ ಕೊರತೆ ಇಲ್ಲಿ ತರೋದಕ್ಕೆ.
ಓಕೆ.
ಇದು ಬಂದು ಶ್ವೇತ ಕಪಿಲ ಕಾಂಕ್ರೇಜ್ ಅಲ್ಲಿ ನೋಡಿ, ಝೆಡ್ ವೈಟು, ಕಣ್ಣಿನ ರೆಪ್ಪೆಯಿಂದ ಹಿಡಿದು ತುದಿ ಬಾಲ ತನಕ ಎಲ್ಲ ವೈಟೇ ಇದು.
ಹ್ಮ್ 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 ಶ್ವೇತ ಕಪಿಲ.
ನೀವು ಅಬ್ಸರ್ವ್ ಮಾಡ್ಕೊಂಬನ್ನಿ, ಮೂತಿ ಸಹ ವೈಟು, ಗೊರ್ಸಿಲ್ಲ, ಗೊರ್ಸ್ ಮಾಮೂಲಿ, ಕೊಂಬು ವೈಟೆ.
ಓಹೋ. ಗೊರ್ಸು. ಹ್ಮ್ ಹೌದು, ಅದ ನೀವು ಬಣ್ಣ ಬಳ್ದಿದ್ದೀರಾ?
ಇಲ್ಲಿ ನೋಡಿ, ಈ ಕಡೆ ಪೇಂಟ್ ಹೋಗಿದೆ ನೋಡ್ಬೋದು. ಬರ ಇಲ್ಲ ಇಲ್ಲ, ಈ ಕಡೆ ಈ ಕಡೆ ಬನ್ನಿ, ಕಾಣಿಸತ್ ನೋಡಿ.
ಓಹೋ.
ಇಲ್ಲಿ ಬಣ್ಣ ಹೋಗಿರೋ ಕಡೆ ಕಾಣಿಸತ್ ನೋಡಿ ವೈಟು.
ಹಾ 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 ಓಕೆ. ಇದೇ ಇದು ಯಾವ್ದಂದ್ರಿ?
ಶ್ವೇತ ಕಪಿಲ ಕಾಂಕ್ರೇಜ್ ಅಲ್ಲಿ ಶ್ವೇತ ಕಪಿಲ.
ಅಲ್ಲ ಅಲ್ಲ, ಕಾಂಕ್ರೇಜ್.
ಕಾಂಕ್ರೇಜ್ ಬಂದು ನಿಮ್ಗೆ ಗುಜರಾತ್, ಹಾ ಕಾಂಕ್ರೇಜ್ ಬಾಹುಬಲಿ ಮೂವಿನಲ್ಲಿ ಬಂದಂಗೆ.
ಹಿಂಗೆ ಕೊಂಬರೋದಲ್ಲ? ಅದೇ ಅದೇ ಫೈಟ್ ಸೀನು.
ಹೌದೌದೌದೌದು, ಇದೇ ಬಾಹುಬಲಿ ಹಸು.
ಆ ಎರಡು ಕೊಂಬುಗೂ ಬೆಂಕಿ ಹಚ್ಬಿಟ್ಟು ಓಡಿಸ್ಬಿಡೋದು.
ಆ ಓಡಿಸೋದು ಇದು ಯುದ್ಧ.
ಹಾ.
ಹಿಂದಿನ ಕಾಲದಲ್ಲಿ ರಾಜರು ಯುದ್ಧ ಮಾಡ್ಬೇಕಾರೆ ರಾತ್ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಈ ಕಡೆ ಅಮೃತ್ ಮಹಲ್ ತಳಿಗೂ ಮಾಡಿದ್ದಾರೆ, ಹಳ್ಳಿ ಕಾಲ ತಳಿಗೂ ಮಾಡಿದ್ದಾರೆ.
ಓ ಹೌದಾ, ನಿಜನಾ ಅದು?
ಆಗಿನ ಕಾಲದಲ್ಲಿ ಟಿಪ್ಪು ಸುಲ್ತಾನು ಮಾಡಿದಾನೆ.
ಹಾ. ಓ ಹೌದಾ, ನಾನೇನೋ ಸುಮ್ನೆ ಅವ್ರ ಇಮ್ಯಾಜಿನೇಷನ್ ಮಾಡ್ಕೊಂಡು ಮಾಡಿದ್ದಾರೆ.
ಹಾ ಹೌದು. ಇಲ್ಲ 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 ಇಲ್ಲ, ಯುದ್ಧದಲ್ಲಿ ಆಗಿನ ಕಾಲದಲ್ಲಿ ಹಳೆ ಕಾಲದಲ್ಲಿ ರಾತ್ರಿ ಹೊತ್ತು ಅವ್ರ ಕುದುರೆಗಳಿಗೆ ಭಯ ಇಕ್ಸೋದಕ್ಕೆ ನಮ್ಮ ಹಸುಗಳು ಕಟ್ಬಿಟ್ಟು ಓಡಿಸ್ಬಿಡ್ತಾ ಇದ್ರು.
ಹಾ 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 ಚೆನ್ನಾಗಿದೆ ಸರ್.
ಈ ಬೆಂಕಿಗೆ ನೋಡ್ಬಿಟ್ಟು ಅವು ಚಲ ಬಿಲಿ ಓಡ್ಬಿಡ್ತಾ ಇದ್ವು, ಆನೆಗಳಾಗ್ಲಿ ಕುದುರೆಗಳಾಗ್ಲಿ ಬೆಂಕಿ ನೋಡ್ಬಿಟ್ಟು.
ಹೌದು. ಓಕೆ
ಆ ಒಂದು ಉದ್ದೇಶದಿಂದ ಇದನ್ನ ಎದುರು ಹಳಿಗಳ ಮೇಲೆ ಒಂದು ಐನೂರು ಸಾವಿರ ಒಂದೇ ಸತಿ ಬಿಟ್ಬಿಡೋರು ನಮ್ಮ ರಾಜರು.
ಓಕೆ ಓಕೆ.
ಇದು ಬಂದು ಗಂಗಾ ತೀರ ತಳಿ ಅಂತ.
ಹಾ ಸರ್. ಹಾ
ಇದು ಉತ್ತರ ಪ್ರದೇಶದ ಕಾಶಿ ಮತ್ತೆ ವಾರಣಾಸಿ ಪ್ರದೇಶದಲ್ಲಿ ಸಿಗತ್ತೆ. ಇದು ಕಾಶಿಗೆ ವಿಶ್ವನಾಥನ್ ಸಹ ಈ ಒಂದು ಹಾಲು ಅಭಿಷೇಕ ಮಾಡ್ತಾರೆ ಬೆಳಿಗ್ಗೆ. ಮತ್ತೆ ಆ ಮಾಮೂಲಿ ಪಾಕೆಟ್ ಅಲ್ಲಿ ಧಾನ್ಯ ಭಕ್ತಾದಿಗಳು ಕೊಡೋಂಥದ್ದು ಮಿಕ್ಸ್ ಮಾಡಿ ಮಾಡ್ತಾರೆ. ಇದು ಗಂಗಾ ನದಿ ಹರಿಯೋ ಕಡೆ ಇರೋದ್ರಿಂದ ಗಂಗಾ ತೀರ ತಳಿ ಅಂತ. ಇದು ಒಂದು ಹನ್ನೆರಡರಿಂದ ಹದಿನಾರು ಲೀಟರ್ ಕೊಡುವಂತ ತಳಿ. ದೇಸಿ ತಳಿ ಆಗಿರೋದ್ರಿಂದ ಹಾಲು ಬಹಳ ಚೆನ್ನಾಗಿರುತ್ತೆ.
ಹಾ.
ಮನೆಗಳಿಗೆ, ಮಕ್ಕಳಿಗೆ, ಮನೇಲಿ ಸಾಕೋರ್ಗೆ ಇದು ಅನುಕೂಲ.
ಓಕೆ.
ಇದಾದ್ಮೇಲೆ ಇಲ್ಲಿ ನಮ್ಮ ಬಲರಾಮ ಅವಲ್ ಹೇಳ್ನಲ್ಲ ನಿಮ್ಗೆ.
ಇದಾದ್ಮೇಲೆ ಈ ಒಂದು ಇಲ್ಲಿನ ಸ್ಟಾರ್ ಅಂದ್ರೆ ಇವನೇ, ಸ್ಟಾರ್ ಅಟ್ರಾಕ್ಷನ್.
ಹಾ ಹಾ ಇವನೇ ಇವನೇ ಬರೋವ್ರೆ ಬರೋರೆಲ್ಲ ಸೆಲ್ಫಿ ಮ್ಯಾನ್.
ಬರಮ್ಮ,
ಅವ್ನ್ ತಿನ್ ತಿನ್ನ ಬಿಸಿ ಇದ್ದಾನೆ ಇವಾಗ.
ನೀವು ನೋಡಿದ್ರೆ ಭಯ ಪಡ್ತಾರಲ್ಲ, ನನಗೆ ಯಾಕೋ ತುಂಬಾ ಇಷ್ಟ ಆಗ್ತಾವನೆ.
ಎಲ್ಲ ಭಯ ಬೀಳ್ತಾರೆ. ಅಂದ್ರೆ ಭಾರಿ ಸಾಧು ಪಾಪ, ಭಾರಿ ಸಾಧು.
ಹ್ಮ್ ಏನ್ ಒಂದ್ ಸಾವಿರ ಕೆಜಿ ಇದಾನ, ಒಂದ್ ಟನ್ ಇದಾನ?
ನಿಧಾನ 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 ಹೊಂಟ ನಿಧಾನ. ನಾವ್ ಯಾಕೆ ಇದನ್ನ ಜಾಸ್ತಿ ದಷ್ಟಪುಷ್ಟವಾಗಿ ಸಾಕಿಲ್ಲ ಅಂದ್ರೆ ನಮ್ಮ ಎಮ್ಮೆಗಳು ಕ್ರಾಸಿಂಗ್ ಮಾಡಿಸ್ಬೇಕು.
ಹಾ ಹಾ.
ಮತ್ ಕೆಲವರೆಲ್ಲ ಪಾಪ ರೈತರು ಮುರ ತರ್ತಾರೆ, ನಮ್ಮ ನಾಟಿ ಎಮ್ಮೆಗಳು ತರ್ತಾರೆ.
ಹೌದು.
ಇದು ಜಾಸ್ತಿ ಸೈಜ್ ಬಂದ್ಬಿಟ್ರೆ ದಾಟಿದ್ರೆ ಎಮ್ಮೆಗಳೇ ಮುರಿದೋಗ್ತಾವ ಮೂಳೆಗಳು ಬೆನ್ನು.
ಹಾ ಹಾ ಹಾ
ಮತ್ತೆ ಸ್ಪೋಮ್ಸು ಅಷ್ಟು ಕ್ವಾಲಿಟಿ ಇರಲ್ಲ, ಜಾಸ್ತಿ ಬಂದ್ರೆ ಕೊಬ್ಬು ಬಂದ್ಬಿಡುತ್ತೆ, ಕ್ರಾಸಿಂಗ್ ಅಷ್ಟು ಯೋಗ್ಯ ಇರಲ್ಲ.
ಹಾ ಹಾ ಹಾ
ಅದಕ್ಕೆ ನಾವು ಬೇರೆ ಹುಲ್ಲು ಹಾಕಿ ಮಾತ್ರ ಇಟ್ಟಿದೀವಿ ಇದಕ್ಕೆ.
ಓಕೆ.
ಹಿಂಡಿ ಬೂಸ ಏನು ಕೊಟ್ಟಿಲ್ಲ. ಹೈಟ್ ನೋಡ್ಬೋದು ನೀವು, ಆಲ್ರೆಡಿ ಇದೆ.
ಬರೀ ಹುಲ್ ತಿನ್ಕಂಡೆ ಹಿಂಗವನ?
ಬರೀ ಹುಲ್ಲು ಅಷ್ಟೇ, ನಾವೇನು ಕೊಡ್ತಾ ಇಲ್ಲ ಇದಕ್ಕೆ.
ಹಾ.
ಫೀಡ್ ಕೊಟ್ರೆ ಅದ್ ಹಿಡಿಯಕ್ಕಾಗಲ್ಲ.
ಆಗಲ್ಲ.
ಹಾ ಹಾ ಏನ್ ಸರ್ ಆನೆ ಇದ್ದಂಗೆ ಇದಾನಲ್ಲ ಸರ್?
ಹೌದು, ನಮ್ಗೆ ಇದ್ರ ತಾಯಿ ಬಂದು ಇಪ್ಪತ್ತಾರು ಲೀಟರ್ ಹಾಲಿದೆ. ರೆಕಾರ್ಡ್ ಇರೋದ್ರಿಂದ ನಾವು ಇದನ್ನ ಸಾಕ್ತಾ ಇದೀವಿ. ಮೂರು ವರ್ಷದಿಂದ ನಮ್ಮ ಹತ್ರನೇ ಇದೆ.
ಹಾ
ಬರೋರಿಗೆಲ್ಲ ರೈತರಿಗೆ ಕ್ರಾಸಿಂಗು ನಮ್ಮ ಫಾರ್ಮಲ್ಲೂ ಇಟ್ಕೊಂಡಿದ್ದೀವಿ. ನೋಡ್ಬೋದು ನಿಮ್ಗೆ ಅದು ಯಾವ ರೀತಿ ವಿಶಾಲವಾಗಿದೆ ಅಂದ್ರೆ.
ಜಫ್ರಾಬಾದಿ ಕೋಣ, ಜಫ್ರಾಬಾದಿ ಎಮ್ಮೆ, ಪಂಚಕಲ್ಯಾಣಿ.
ಹೌದೌದು, ಅದು ಪಂಚಕಲ್ಯಾಣಿ ಎಮ್ಮೆ, ಜಾಫ್ರಾಬಾದಿನಲ್ಲಿ ಪಂಚಕಲ್ಯಾಣಿ ಅದು.
ಹಾ ಹಾ ಹಾ
ಇದು ಬಂದು ಗುಜರಾತ್ನಲ್ಲಿ ಗಿರ್ ಅರಣ್ಯ ಪ್ರದೇಶದಲ್ಲಿ ಸಿಂಹಗಳ ವಿರುದ್ಧ ಹೋರಾಟ ಮಾಡಿ ಉಳಿಸ್ಕೊಂಡಿರುವಂತ ತಳಿ ಇದು.
ಹಾ ಹಾ ಒಂಥರ ಕಾಡೆಮ್ಮೆ.
ಕಾಡೆಮ್ಮೆ ಕ್ರಾಸ್ ಇದೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅಂತಿಲ್ಲ. ಸೌತ್ ಆಫ್ರಿಕಾನಲ್ಲಿ ಇದಾವೆ ಈ ತಳಿ. ನೋಡಿ, ಅದು ಕತ್ತಿಗೆ ಬಾಡಿ ಗಾರ್ಡ್ ತರ ಕೊಂಬು ದೇವ್ರ ಸೃಷ್ಟಿ ಕೊಟ್ಟಿರೋದು.
ಹಾ ಹಾ ಹೋ ಹೌದು,
ಸಿಂಹ ಬಂದ್ ಕತ್ತಿಗೆ ಬಾಯಿ ಹಾಕೋ ಕೊಂಬಿರೋದ್ರಿಂದ ಅದಕ್ಕೊಂಥರ ಬಾಡಿ ಸೇಫ್ಟಿ ಗಾರ್ಡ್.
ಕರೆಕ್ಟು.
ಬಂದ ತಕ್ಷಣ ಹಿಡಿಯಕ್ಕಾಗಲ್ಲ.
ಅಂದ್ರೆ ಅದಿನ್ನೂ ಬೆಳೆದಿತ್ತು, ನೀವು ಕಟ್ ಮಾಡಿದೀರ ತಾನೆ?
ಹೌದೌದೌದು. ಇದೇನಾಗ್ತದೆ, ಸಿಂಹ ಹಿಂದ್ಗಡೆಯಿಂದ ಅಟ್ಯಾಕ್ ಮಾಡ್ರೆ ಒಂದ್ ಇದನ್ನ ತಿನ್ಕೊಬೋದು ಅಷ್ಟೇ ಹೊರತು ಮುಂದ್ಗಡೆಯಿಂದ ಬಂದ್ರೆ ಇದನ್ನ ಅಟ್ಯಾಕ್ ಮಾಡೋ ಉದಾಹರಣೆನೇ ಇಲ್ಲ.
ಹಾ ಮತ್ತೆ ಕಾಲಲ್ಲೂ ಹೋದ್ರೆ ಹಿಂಗೇಟ್ ಆಗುತ್ತೆ ಅಲ್ಲ?
ಸೇಮ್ ಆನೆನೆ ಕಾಲೆಲ್ಲ ಸೇಮ್ ಆನೆ ಕಾಲ ಇದು.
ಎಷ್ಟೆಷ್ಟು ದಪ್ಪ ಇದೆ ನೋಡಿ ಕಾಲು.
ಒಳ್ಳೆ ಚೆನ್ನಾಗಿ ಸಾಕ್ಬಿಟ್ರೆ ಒಂದ್ ಟನ್ ಒಂದೂವರೆ ಟನ್ ಗಂಟ ಬರೋ ಕೆಪಾಸಿಟಿ ಇದೆ. ಹಾಲು ಅಷ್ಟೇ ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ಲೀಟರ್ ಗಂಟ ಕರೆದಿರೋದು ಇದ್ರಲ್ಲಿ ಇದಾವೆ.
ನನಗ್ ಗೊತ್ತಿರೋ ಪ್ರಕಾರ ಮುರ್ರಾ ಎಮ್ಮೆನೆ ಜಾಸ್ತಿ ಅಂತಿದ್ರು, ನಾನು ಅನ್ಕೊಂಡಿದ್ದೆ ನಾನು.
ಏ ಮುರ್ರಾ ವೇಸ್ಟ್ ಸರ್. ಮುರ್ರಾ ಕರಿಯೋದು ಬರೀ ಐದರಿಂದ ಆರು ತಿಂಗಳು ಹಾಲು ಅಷ್ಟೇ.
ಇವು ಅದಕ್ಕಿಂತ ಜಾಸ್ತಿ ಕರೀತವೆ.
ಈ ಒಂದ್ ವರ್ಷದ ಮೇಲೆ ಹಾಲು ಕರೀತಾವೆ. ವೀಟ್ ಬರೋದೇ ಹತ್ತು ತಿಂಗಳಲ್ಲಿ ಹಾಲು ಕರಿಯೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಫ್ಯಾಟ್ ಇದು ಎಂಟು ಮೇಲೆ ಬರುತ್ತೆ, ಮುರ್ರಾ ಬರೋದು ಆರು ಆರೂವರೆ.
ಮತ್ತೆ ಮತ್ತೆ
ರೈತರಿಗೆ ಯಾವ್ದಾದ್ರು ಬೋನಸ್ ದೇವ್ರು ಒಂದು ವರ ಕೊಟ್ಟಿದಾರೆ ಅಂದ್ರೆ ಇದ್ರಲ್ಲಿ ಜಾಫ್ರಾಬಾದಿ. ಇವತ್ತು ಎಚ್ ಎಫ್ ಜೆರ್ಸಿ ಬಿಟ್ಬಿಟ್ಟು ಇದನ್ನ ಮಾಡ್ರೆ ಹೈನುಗಾರಿಕೆ ಮಾಡೋರ್ಗೆ, ಸ್ಟಾರ್ಟ್ಅಪ್ ಮಾಡೋರ್ಗೆ ಕಾಯಿಲೆ ಬರಲ್ಲ, ಏನು ಪ್ರಾಬ್ಲಮ್ ಇರಲ್ಲ. ರೈತರಿಗೊಂಥರ ವರದಾನ, ದೇವ್ರು ವರ ಕೊಟ್ಟಂಗೆ ಇದು. ಆದ್ರಿಂದ ನಾನು ಹೇಳೋದು ರೈತರಿಗೆ ಈ ತರ ಒಳ್ಳೆ ದೇಸಿ ತಳಿಗಳು ಸಾಕಿ, ರೋಗ ನಿರೋಧಕ ಶಕ್ತಿ ಇದೆ, ಕಾಯಿಲೆ ಬರಲ್ಲ. ಮತ್ತೆ ಈ ತರದ ಏನೇ ಮಾಹಿತಿ ಬೇಕು, ನಮ್ಗೆ ಈ ತರ ಪ್ರಾಣಿ ಬೇಕು ತರಿಸ್ಕೊಡಿ, ಈ ತರ ತಳಿ ಬೇಕು ಅಂದ್ರೆ ನಾವು ತರಿಸ್ಕೊಡಕ್ ರೆಡಿ ಇದೀವಿ. ನೀವು ಬಂದ್ ಬೇಕಾದ್ರೆ ನಮ್ಮ ಬೇಗೂರಲ್ಲಿ ನಮ್ಮ ಫಾರಮಲ್ಲಿ ವಿಸಿಟ್ ಮಾಡ್ಬೋದು.
ಹ್ಮ್ ಹ್ಮ್
ಎಷ್ಟೆಷ್ಟು ಹಾಲು ಕರೀತಾವೆ ಅಂತ ಲೈವ್ ನೀವು ನಿಮ್ಮ ಕೈಲೇ ಕರೆಸ್ತೀವಿ.
ಓಕೆ
ಬೆಳಗ್ಗೆ ಸಂಜೆ ಕರೆದ್ ನೋಡಿ ತಗೊಂಡೋಗಿ.
ಓಕೆ
ಅಥವಾ ನಿಮ್ಗೆ ಈ ಥರ ಪಡ್ಡೆಗಳು ಬೇಕು ಅಂದ್ರೂ ನಾವು ತರಿಸ್ಕೊಡ್ತೀವಿ. ಎಷ್ಟು ಬೇಕಾದ್ರೂ ನಾವು ನಿಮ್ಮನ್ನೇ ಬೇಕಾದ್ರೂ ನೇರವಾಗಿ ಕರ್ಕೊಂಡು ಹೋಗ್ತೀವಿ. ಯಾಕಂದ್ರೆ ನಾವು ತಗೊಂಬಂದು ನಮ್ಗೆ ಒಂದು ಹದಿಮೂರು ಹದಿಮೂರು ವರ್ಷದಿಂದ ಈ ಫೀಲ್ಡಲ್ಲಿ ಇದೀವಿ ನಾವು.
ಹಾ
ಆ ಒಂದು ನಮ್ಗೆ ಇದಾಗಿರೋದ್ರಿಂದ ನೀವು ರೈತರಿಗೆ ಅದನ್ನ ಉಪಯೋಗ ಮಾಡ್ಕೊಳ್ಳಿ. ನಾವೇ ನೀವೇನು ಬಿಸ್ನೆಸ್ ಅಂತ ಯಾವುದೂ ಮಾಡ್ತಾ ಇಲ್ಲ. ಯಾರಿಗಾರು ಮಾಹಿತಿ ಬೇಕಾಗಿರೋ ಉಚಿತ ಮಾಹಿತಿ ಕೊಡ್ತೀವಿ. ತರಬೇತಿನೂ ಅಷ್ಟು ಒಂದು ರೂಪಾಯಿ ಚಾರ್ಜ್ ತಗೊಳ್ಳಲ್ಲ. ನಿಮ್ಗೆ ಇಷ್ಟ ಇದೆ ಈ ತಳಿ ಬೇಕು ಅಂದ್ರೆ ಮಾತ್ರ ನಾವು ಕೊಡಿಸ್ತೀವಿ. ನಾವು ಯಾರಿಗೇನು ಒತ್ತಾಯ ಏನಿಲ್ಲ.
ಇದನ್ನ ನಾವು ತಗೊಬಂದ್ ಸಾಕಿದ್ರೆ ಮೇಂಟೆನೆನ್ಸ್ ಎಲ್ಲ ಈಸಿನಾ?
ಈಗ ಸರ್ ಬಿಟ್ರೆ ಮೇಯ್ಕೊಂಬರತ್ತೆ. ನೀವು ನಮ್ಮ ಫೀಲ್ಡಿಗೆ ಬನ್ನಿ, ನಮ್ಮ ಬೆಂಗಳೂರು ಸಿಟಿ ಪಕ್ಕದಲ್ಲಿ ಒಂದು ಎರಡು ಕೆರೆ ಇದೆ, ಬಿಡ್ತೀವಿ. ಬೆಳಗ್ಗೆಯಿಂದ ಸಂಜೆ ಗಂಟ ಎಮ್ಮೆಗಳ ಜೊತೆ ಹೋಗ್ತದೆ, ಮೇಯ್ಕೊಂಬರ್ತಾನೆ, ಕಟ್ಟಾಕ್ತೀವಿ ಅಷ್ಟೇ. ನಾವು ಇನ್ನು ಅದಕ್ಕೇನು ಕೈ ತಿಂಡಿ ಕೊಡ್ತಾ ಇಲ್ಲ. ಕೈ ತಿಂಡಿ ಕೊಟ್ರೆ ಅದ್ರ ಗಾತ್ರನೇ ಬೇರೆ.
ಹಾ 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 ಓಹೋ,
ಯಾಕೆಂದ್ರೆ ಕ್ರಾಸಿಂಗ್ ಇರ್ಲಿ, ಜಾಸ್ತಿ ಸೈಜಾರೆ ಎಮ್ಮೆಗಳು ತಡ್ಕೊಳಲ್ಲ ಅಂತ ನಾವು ಮೀಡಿಯಮ್ ಆಗಿ ಇಟ್ಕೊಂಡಿದ್ದೀವಿ.
Okay sir, okay.
ಇದೇ ಎಮ್ಮೆ ಕೆಲವರು ಸುಮ್ಮನೆ ಒಂದ್ ಕೋಟಿ ಎರಡು ಕೋಟಿ ಹೇಳ್ತಾರೆ. ನಾವು ಆ ರೀತಿ ಏನು ಹೇಳಲ್ಲ.
ಎಷ್ಟು ಮತ್ತೆ ಪ್ರೈಸು?
ನಾವು ತಗೊಂಬಂದಿದ್ದು ಹತ್ತು ಲಕ್ಷ ಇದು. ನಾನು ತಗೊಂಬಂದು ಮೂರು ವರ್ಷ ಆಯ್ತು.
ಹಾ
ಇನ್ನೊಂದು ಇಪ್ಪತ್ತೈದು ಲಕ್ಷದ ಮನೇಲಿ ಇದ್ದಾನೆ, ತಂದಿಲ್ಲ ಇಲ್ಲಿಗೆ.
ಹಾ ಹಾ ಹಾ
ಆ ಇಪ್ಪತ್ತೈದು ಲಕ್ಷದ ತಂದಿರೋದು ಎಮ್ಮೆ ಅದು ಮೂವತ್ತೆರಡು ಲೀಟರ್ ಇದೆ ಅದರ ತಾಯಿ milking record.
Okay.
Last time G K V K ತಗೊಂಡೋಗಿದ್ದೆ, ನೀವು ನೋಡ್ಬೋದು ಅದು.
ಹಾ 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 ಓಕೆ ಸರ್. ಇದು ನಿಮ್ಮ ಒಂದು ಗೋಶಾಲೆಯಲ್ಲಿರುವಂತ ಇನ್ನೂ ಜಾಸ್ತಿ ಇದಾವ ಅಲ್ಲ, ತಳಿಗಳು ಜಾಸ್ತಿ ವೆರೈಟಿ?
ಹೌದು ಸರ್, ಹೌದು. ನಮ್ಮ ಗೋಶಾಲೆಯಲ್ಲಿ ತಳಿಗಳು ಮೂವತ್ತೈದು ಹಸುಗಳು ದೇಸಿ ತಳಿ ಇದೆ, ಎಮ್ಮೆಗಳಲ್ಲೂ ಏಳು ತಳಿ ಇದೆ.
ಹಾ
ಒಟ್ಟು ನಲವತ್ತೆರಡು ತಳಿಗಳು ನಮ್ಮಲ್ಲಿ ಲಭ್ಯ ಇದೆ.
ಓಕೆ. ಹಾ ಹಾ ಹಾ
ಇಲ್ಲಿ ಬರೀ ನಿಮ್ಗೆ ಒಂದು ಹನ್ನೊಂದು ತಳಿ ಮಾತ್ರ ತಂದಿದ್ದೀವಿ. ಜಾಗ ಬೇಕಲ್ಲ ಗಾಡಿನಲ್ಲಿ ಅಲ್ಲಿಂದ ಬರ್ಲಿಕ್ಕೆ ಬೇಗೂರಿಂದ.
ಹೌದು ಹೌದು. ಈ ತರದ ಒಂದು ನಾಲ್ಕೈದು ತಂದ್ಬಿಟ್ಟಿದ್ರೆ ಆಗ್ಬಿಡೋದು, ಜಾಗ ಸಾಕಾಯ್ತಾ ಇರಲಿಲ್ಲ.
ಹಾ ಆದ್ರಿಂದ ಬರೋರು ನೇರವಾಗಿ ಭೇಟಿ ಮಾಡಿ, ನಮ್ಮ ಫಾರಂ ವಿಸಿಟ್ ಮಾಡಿ, ನಿಮ್ಗೆ ಯಾವ ತಳಿ ಬೇಕೋ ಮಾಹಿತಿ ತಗೊಂಡು ನಿಮ್ಗೆ ಯಾವ್ದು ಅನುಕೂಲ ಆಗ್ತದೋ ಅದು ಮಾಡಿ sir.
ಹಾ Okay sir, thank you sir. ನನ್ನನ್ನ ಈ ವಿಡಿಯೋ ಮಾಡಕ್ಕೆ ಪ್ರೇರೇಪಿಸ್ತವನೇ ಇವನು ಬಲರಾಮ.
ಹೌದಾ ಸರ್? ಒಳ್ಳೇದಾಗ್ಲಿ ಸರ್, ನಿಮ್ಗೂ ಒಳ್ಳೇದಾಗ್ಲಿ ಸರ್, ರೈತರಿಗೂ ಒಳ್ಳೇದಾಗ್ಲಿ.
ಹೌದು sir, thank you, thank you sir, thank you.
ನಮಸ್ ನಮಸ್ತೆ ಸರ್.